ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ದಿನ ಏನು ಮಾಡಬೇಕಪ್ಪ ರಾತ್ರಿ ಮಲಗುವ ಮುನ್ನ ಅನ್ನೋದನ್ನು ನಾನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ನಲ್ಲಿ ಶ್ರೀ ಮಾತಾ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಮಾತಾ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಿರಿ. ಹಾಗೆ ದುರ್ಗಾದೇವಿ ಸದಾ ನಿಮ್ಮೆಲ್ಲರನ್ನೂ ಸುಖಕರವಾಗಿ ಇಡಲಿ ಅಂತ ಬಯಸ್ತೇನೆ. ಇವತ್ತು ರಾತ್ರಿ ಮಲಗುವ ಮುನ್ನ ಏನು ಮಾಡಬೇಕು ಅಂತ ಹೇಳೋದಾದರೆ, ನಿಮಗೆ ತುಂಬಾ ಕಷ್ಟ ನಷ್ಟಗಳು ಇರುತ್ತೆ. ಬ್ಯಾಂಕ್ನಲ್ಲಿ ಚಿನ್ನ ಒಡವೆಗಳನ್ನು ಅಡ ಇಟ್ಟಿರ್ತೀರ, ಅದೆಲ್ಲ ಹೋಗಿ ನಿಮಗೆ ಒಳ್ಳೆಯ ಜೀವನ ನಿಮ್ಮದಾಗಬೇಕು, ತಕ್ಷಣ ಹಣ ಬರಬೇಕು, ಹಾಗೆ ನಿಮಗೆ ಆ ಚಿನ್ನ ಎಲ್ಲ ಮತ್ತೆ ವಾಪಸ್ ಮನೆಗೆ ಬರಬೇಕು ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಕಾದು ಕೂತಿರ್ತೀರ. ಅಂತಹವರಿಗೆ ಇಲ್ಲಿ ಒಂದು ಒಳ್ಳೆಯ ಉಪಾಯ ಮತ್ತು ಈ ಶುಕ್ರವಾರ ತುಂಬಾ ಅದ್ಭುತವಾದ ಒಂದು ಶುಕ್ರವಾರವಾಗಿರುತ್ತದೆ. ಈ ಶುಕ್ರವಾರದಂದೇ ನಾವು ಈ ಕೆಲಸವನ್ನು ರಾತ್ರಿ ಮಲಗುವ ಮುನ್ನ ಮಾಡಿದರೆ ತುಂಬ ಶುಭದಾಯಕವಾಗಿರುತ್ತದೆ. ಏನಪ್ಪ, ಯಾವ ರೀತಿ ಇದನ್ನು ಮಾಡಬೇಕು ಅಂತ ಹೇಳಿ ಮುಂದಕ್ಕೆ ನೋಡ್ತಾ ಹೋಗೋಣ. ಇಲ್ಲಿ ಒಂದಿಷ್ಟು ಉಪ್ಪನ್ನು ತೆಗೆದುಕೋಬೇಕು. ಹೆಣ್ಣು ಮಕ್ಕಳು ಇದನ್ನು ಮಾಡಿದರೆ ಇನ್ನೂ ಒಳ್ಳೆಯದು. ಗಂಡಸರು ಮಾಡಿದರೂ ಪರವಾಗಿಲ್ಲ, ಆದರೆ ಹೆಣ್ಮಕ್ಕಳು ಮಾತಾ ಶ್ರೀ ಲಕ್ಷ್ಮಿ ಅವರ ಕೈಯಲ್ಲಿ ಸದಾ ತಾಂಡವವಾಡುತ್ತಿರುವುದರಿಂದ ಮಹಾಲಕ್ಷ್ಮಿಯರ ಕಳೆ ಹೊಂದಿರುವ ಹೆಣ್ಣು ಮಕ್ಕಳೇ ಮಾಡಿದರೆ ತುಂಬ ಒಳ್ಳೆಯದು. ರಾತ್ರಿ ಮಲಗುವ ಮುಂಚೆ ಈ ಕಾರ್ಯವನ್ನು ಮಾಡಬೇಕಾಗುತ್ತೆ. ಒಂದು ಚಿಟಿಕೆ ಅಥವಾ ಒಂದಿಷ್ಟು ಉಪ್ಪನ್ನು ಕೈಯಲ್ಲಿ ತೆಗೆದುಕೋಬೇಕು. ತೆಗೆದುಕೊಂಡು ಅದನ್ನು ನೀವು ಸಿಂಕಿನ ಬಳಿ ನಿಂತು ಎರಡೂ ಕೈಯಿಂದ ಈ ರೀತಿ ಅದನ್ನು ಉಜ್ಜಬೇಕು. ಉಜ್ಜುತ್ತಾ ದೇವರ ಹೆಸರನ್ನು ಹೇಳಿ, ನಿಮಗೆ ಏನು ಕಷ್ಟ ಇದ್ದಾವೆ ಅದೆಲ್ಲ ಹೋಗಲಿ, ನಾನು ಈಗ ಆರಾಮವಾಗಿದ್ದೇನೆ, ನನಗೆ ಈಗ ಚಿನ್ನ ವಾಪಸ್ ಬಂದಿದೆ, ನನಗೀಗ ಕೋಟಿ ಕೋಟಿ ಹಣ ಬರ್ತಾ ಇದೆ ಅಂತ ಹೇಳಿ ಹೇಳ್ತಾ ಹೇಳ್ತಾ ಅದನ್ನು ಉಜ್ಜಿ ನೀರಿಂದ ಕೈಯನ್ನು ತೊಳ್ಕೊಬೇಕು. ತೊಳ್ಕೊಂಡು ಅದನ್ನು ಆರೋಕೆ ಬಿಡಬೇಕು. ಅಲ್ಲೇ ಸ್ವಲ್ಪ ಹೊತ್ತು ಆರೋಕೆ ಬಿಡಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ತುಂಬಾ ಧನ ಲಾಭ, ಸಂಪದ್ಭರಿತವಾಗಿ ನೀವು ಯಾವಾಗಲೂ ಇರ್ತೀರ. ಇದನ್ನು ಖಂಡಿತ ನೀವು ಮಾಡಬಹುದು. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಇವತ್ತು ರಾತ್ರಿ ಮಲಗುವ ಮುನ್ನ ಇನ್ನೊಂದು ಕಾರ್ಯವನ್ನು ಮಾಡಲೇಬೇಕಾಗುತ್ತೆ. ಏನಪ್ಪ ಅದು ಅಂದರೆ, ನಿಮ್ಮ ತಲೆದಿಂಬಿನ ಬುಡದಲ್ಲಿ ಒಂದು ಏಲಕ್ಕಿಯನ್ನು ಮತ್ತು ಸೋಂಪಿನ ಕಾಳುಗಳನ್ನು ಇಟ್ಟುಕೊಂಡು ಮಲಗಬೇಕು. ಇದನ್ನು ನೀವು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಈ ಎರಡೂ ಪದಾರ್ಥಗಳನ್ನು ಒಂದು ಒಂದು ಸೋಂಪಿನ ಕಾಳು ಅಥವಾ ಎಷ್ಟಿರುತ್ತೋ ಅಷ್ಟನ್ನು ಹಾಕ್ಬೋದು. ಒಂದು ಕೈಯಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನು ಹಾಕ್ಬೋದು, ಅಥವಾ ಏಲಕ್ಕಿ ಎಷ್ಟಾಗುತ್ತೋ ಅಷ್ಟು ಹಾಕಬೇಕು. ಹಾಕಿ ಅದನ್ನು ಕಟ್ಟಿ ನೀವು ತಲೆದಿಂಬಿನ ಬುಡದಲ್ಲಿ ಇಟ್ಟುಕೊಂಡು ಅದನ್ನು ಮಾರನೇ ದಿನ ಅದನ್ನು ಯಾವುದಾದರೂ ಮರದ ಬುಡದಲ್ಲಿ ಅದನ್ನು ಹಾಕಿ ನೀವು ಬರಬೇಕಾಗುತ್ತದೆ. ಈ ರೀತಿ ಮಾಡುವುದರಿಂದ ನಿಮಗೆ ಧನಲಾಭ. ಈ ಶುಕ್ರವಾರದ ದಿನದಂದು ನೀವು ಮಾಡಲೇಬೇಕು. ನಿಮಗೆ ಸಂಪತ್ತು, ಸುಖ, ಸಮೃದ್ಧಿ ದೊರೆಯುತ್ತದೆ. ಈ ಶುಕ್ರವಾರ ತುಂಬಾ ಅದ್ಭುತವಾದ ಶುಕ್ರವಾರವಾಗಿರುತ್ತದೆ. ಹೀಗಾಗಿ ಈ ದಿನದಂದು ಮಲಗುವ ಮುನ್ನ ಈ ಎರಡು ಕಾರ್ಯಗಳನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಸಾಲಗಳೆಲ್ಲ ತೀರಿ ಒಂದು ರೀತಿಯ ನಿಮಗೆ ಶ್ರೀಮಂತಿಕೆ ಬರುತ್ತದೆ. ಹಾಗೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ತೊಳೆದು ಹಾಕುತ್ತಾರೆ ಆ ಮಹಾಲಕ್ಷ್ಮಿ. ನಿಮಗೆ ಮಹಾಲಕ್ಷ್ಮಿ ಒಳ್ಳೆಯದು ಮಾಡಲಿ ಎಂದು ನಾನು ಸದಾ ಬಯಸುತ್ತೇನೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ಮಹಾಲಕ್ಷ್ಮಿಯ ಹೆಸರನ್ನು ಕಾಮೆಂಟ್ನಲ್ಲಿ ತಿಳಿಸಿ. Thank you for watching, friends.